ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಪಟಾಯದಲ್ಲಿ ಟೈಗರ್ ಪಾರ್ಕಿಗೆ ಹೋದಾಗ ಏನಾಯಿತು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಟೈಗರ್ ಅಂದರೆ ಎಲ್ಲರಿಗೂ ಭಯ ಅಲ್ವಾ? ಇದನ್ನ ಮುಟ್ಟೋದು ಅಂದರೆ ಏನು ಸುಮ್ಮನೆನಾ? ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಟೈಗರ್ ಬಂತು ಅಂದರೆ ಯಾರಿಗೆ ಭಯ ಆಗಲ್ಲ ಅಂತೇಳಿ ಅದ್ರ ಕಂಡ್ರೆ ನಾವು ಓಡ್ಬಿಡ್ತೀವಿ, ಯಾಕೆಂದರೆ ನಮ್ಮ ಜೀವಕ್ಕೆ ಅಪಾಯ ಬಂತು ಅಂತೇಳಿ. ಆದರೆ ಇಲ್ಲಿ ಪಟಾಯ ಟೈಗರ್ ಪಾರ್ಕಲ್ಲಿ ಹಾಗಲ್ಲ, ಇದಕ್ಕೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಪ್ರೀತಿಯಿಂದ ಏನನ್ನು ಬೇಕಾದರೂ ಗೆಲ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಹುಲಿಯನ್ನು ಮುಟ್ಟೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ, ಆದರೆ ಇದಕ್ಕೆ ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಒಳ್ಳೆ ಬೆಕ್ಕಿನ ಮುಟ್ಟಿದ ಥರನೇ ಆಗತ್ತೆ. ಹತ್ತಿರ ಹೋದರೂ ಕೂಡ ಏನು ಮಾಡಲ್ಲ, ಟ್ರೈನರ್ ಜೊತೆಯಲ್ಲೇ ಇರ್ತಾರೆ. ಈ ಟೈಗರ್ನ ಮುಟ್ಟೋಕೆ ಹೋಗ್ಬೇಕಂತಂದರೆ ಒಬ್ಬರಿಗೆ 790 ಬಾತ್ ಆಗತ್ತೆ. ಇಲ್ಲಿ ಬಾತ್ ಅಂತ ಹೇಳ್ತಾರೆ ಕರೆನ್ಸಿಗೆ. ಇದು ನಮ್ಮ ಇಂಡಿಯನ್ ಕರೆನ್ಸಿ ಡಬಲ್ ಇರುತ್ತೆ. ಹಾಗೆ ಇಲ್ಲಿ ಇನ್ಸೂರೆನ್ಸ್ ಕೂಡ ಮಾಡಿಸ್ಬೇಕಾಗತ್ತೆ, ಯಾಕೆ ಅಂತಂದರೆ ಕೆಲವೊಮ್ಮೆ ಪ್ರಾಣಾಪಾಯ ಕೂಡ ಆಗ್ಬೋದು ಅಂತ ಹೇಳ್ಬಿಟ್ಟು ಅವರು ಇನ್ಸೂರೆನ್ಸ್ ಕೂಡ ಮಾಡಿಸ್ತಾರೆ. ಆವಾಗ ಕೆಲವೊಮ್ಮೆ ಕೆಲವರಿಗೆ ಭಯ ಕೂಡ ಆಗತ್ತೆ, ಏನಾದರೂ ಆಗಿಬಿಟ್ರೆ ಅಂತೇಳಿ. ನಮಗೇನು ಭಯ ಅನಿಸಿಲ್ಲ, ಯಾಕೆಂದರೆ ಎಷ್ಟೋ ಜನ ಹೋಗಿ ಮುಟ್ತಾಯಿದ್ರು. ಹಾಗೆ ಟ್ರೈನರ್ ಕೂಡ ಅದ್ರ ಜೊತೆಗೆ ಇರೋದನ್ನು ಕೂಡ ನೋಡಿದ್ವಿ, ಅದಕ್ಕೋಸ್ಕರ ಭಯ ಅನಿಸಿಲ್ಲ. ಹಾಗೆಯೇ ಸುತ್ತಲೂ ಇಲ್ಲಿ ಐಬೆಕ್ ತಂತಿನ ಹಾಕಿದ್ದಾರೆ, ಕರೆಂಟ್ ಆದರೂ ಕೂಡ ನೋಡಿ ಇಲ್ಲೊಂದು ಮಲ್ಕೊಂಡಿದೆ ನೀರಲ್ಲಿ ಮುಳುಗ್ಕೊಂಡು. ಅದಕ್ಕೆ ಕೆಲವೊಬ್ಬರು ಸ್ವಲ್ಪ ತೊಂದರೆ ಕೊಡೋಕ್ಕೆ ಹೋದರು, ಆವಾಗ ಜೋರಾಗಿ ಗರ್ಜನೆ ಮಾಡ್ತು ಅದು. ಅದಕ್ಕೂ ಕೂಡ ಪ್ರಾಣ ಭಯ ಇರುತ್ತೆ. ಕೆಲವರು ಸ್ವಲ್ಪ ಕಿಡಿಗೇಡಿ ಬುದ್ಧಿಯವರು ಇರ್ತಾರೆ, ಪ್ರಾಣಿಗಳನ್ನು ಮುಟ್ಬೋದು ಅಂತ ಹೇಳಿಬಿಟ್ರೆ ಅದಕ್ಕೆ ಏನು ತೊಂದರೆ ಕೊಟ್ಟರು ನಡೆಯುತ್ತೆ ಅಂತ ಬಿಟ್ಟು ಸ್ವಲ್ಪ ಅದಕ್ಕೆ ತೊಂದರೆ ಕೊಡೋಕ್ಕೂ ಹೋಗ್ತಾರೆ. ಎಷ್ಟೇ ಸಲಿಗೆಯಿಂದಿದ್ರೂ ಕೂಡ ಅದಕ್ಕೂ ಭಯ ಇರುತ್ತೆ, ನಮಗೂ ಕೂಡ ಭಯ ಇರುತ್ತೆ. ಆದಷ್ಟು ಜಾಗರೂಕರಾಗಿರೋದೇ ತುಂಬ ಒಳ್ಳೆಯದು. ಹಾಗೆ ಒಳಗಡೆ ಹೋಗುವಾಗ ಅದ್ರ ಮುಟ್ಟುವಾಗ ಅವರು ಹೇಳಿರ್ತಾರೆ, ಫ್ಲ್ಯಾಶ್ ಬೆಳಕೆಲ್ಲ ಹಾಕಿಬಿಟ್ಟು ನೀವು ವಿಡಿಯೋ ಎಲ್ಲ ಮಾಡೋಂಗಿಲ್ಲ, ಅದಕ್ಕೆ ಕಣ್ಣಿಗೆಲ್ಲ ಲೈಟ್ ಫೋಕಸ್ ಆಯ್ತಂತಂದರೆ ಆವಾಗ ಅದು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಅದರ ಮುಖದ ಭಾಗನ ಮುಟ್ಟಕ್ಕೆ ಹೋಗಬಾರ್ದು, ಅದರ ಹಿಂಭಾಗವನ್ನು ಮಾತ್ರ ಮುಟ್ಟಬೇಕು ಅಂತ ಹೇಳಿರ್ತಾರೆ. ಹಾಗೆ ಅದ್ರ ಮುಟ್ಟುವಾಗಲೂ ಕೂಡ ನಾವು ನಿಧಾನವಾಗಿ ಮುಟ್ಟಕ್ಕೆ ಹೋಗಬೇಕು, ಮುಟ್ಟೋದು ಬಿಡೋದು ಆ ರೀತಿ ಕೂಡ ಮಾಡಬಾರ್ದು. ನಾನು ಅದರ ಬೆನ್ನನ್ನು ಚೆನ್ನಾಗಿ ಸವರ್ತಾ ಇದ್ದೆ, ಅದಕ್ಕೂ ಒಂಥರ ಅನಿಸುತ್ತೆ. ಯಾವುದೇ ಪ್ರಾಣಿಗಾದ್ರೂ ಕೂಡ ನಾವು ಪ್ರೀತಿಯಿಂದ ಮೈ ಸವರಿದ್ರೆ ಅದಕ್ಕೆ ಇನ್ನೂ ಕೂಡ ನಮ್ಮನ್ನ ಸವರ್ತಾ ಇರಲಿ ಅಂತ ಅನಿಸುತ್ತೆ. ನಾನು ಮೈ ಸವರ್ತಾ ಸವರ್ತಾ ಇದ್ದೆ, ಬಿಟ್ಟಾಗೆಲ್ಲ ಅದು ಮತ್ತೆ ಸವರ್ಲಿ ಅಂತೇಳಿ ಕರಿತಾ ಇತ್ತು, ಮುಖನ ಒಂಥರ ಮಾಡಿ ನೋಡ್ತಿತ್ತು. ನಮ್ಮ ಬೆಕ್ಕು ಕೂಡ ಅದೇ ಥರ ಮಾಡುತ್ತೆ, ಅದೇ ಥರ ಮಾಡ್ತಾ ಇತ್ತು. ಮತ್ತೆ ಹೋಗಿ ಮೈ ಸವರಿದ್ರೆ ಕಣ್ಣು ಮುಚ್ಚಿಕೊಂಡು ಒಳ್ಳೆ ಎಂಜಾಯ್ ಮಾಡ್ತಾ ಇತ್ತು. ನನಗೂ ಏನೋ ಒಂಥರ ಖುಷಿ ಆಗ್ತಾ ಇತ್ತು. ಹಾಗೆ ಹುಲಿನ ಮುಟ್ಟದೆ ಅನ್ನೋ ಖುಷಿ ಕೂಡ ಎಷ್ಟೋ ಇರತ್ತೆ ಅಲ್ವಾ. ಮಕ್ಕಳು ಕೂಡ ಚಿಕ್ಕ ಹುಲಿನ ಮುಟ್ಟಿದ್ರು. ಹಾಗೆಯೇ ಹುಲಿ ಜೊತೆಗೆ ಸುಮಾರು ಹೊತ್ತು ಅವರು ಎಂಜಾಯ್ ಮಾಡ್ಕೊಂಡು ಬಂದರು, ಫೋಟೋ ಎಲ್ಲ ತೆಕ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದರು. ಮಕ್ಕಳು ಹೋದಲ್ಲಿ ನಾವು ಹೋಗೋ ಆಗಿರಲಿಲ್ಲ, ನಾವು ಹೋದಲ್ಲಿ ಮಕ್ಕಳು ಹೋಗೋ ಆಗಿರಲಿಲ್ಲ. ನಾವಿಬ್ಬರು ಹೋದಾಗ ನಾವೇ ವಿಡಿಯೋ ಮಾಡ್ಕೋಬೇಕು, ಫೋಟೋ ತೆಕ್ಕೋಬೇಕು. ಮಕ್ಕಳು ಹೋದಲ್ಲಿ ಅವರೇ ವಿಡಿಯೋ ಮಾಡ್ಕೋಬೇಕು, ಆ ಥರ ಇತ್ತು ಅಲ್ಲಿ. ನಾವೇನಾದರೂ ವಿಡಿಯೋ ಮಾಡ್ತೀವಿ ಅಥವಾ ಫೋಟೋ ತೆಗಿತೀವಿ ಅಂತಂದರೆ ಮಕ್ಕಳು ಹೋದಲ್ಲಿ ನಾವು ಹೋಗುವಾಗೆ ಇರಲಿಲ್ಲ, ಅವರು ಕೂಡ ನಾವು ಹೋದಲ್ಲಿ ಬರುವಾಗಿರಲಿಲ್ಲ.
ಇಲ್ಲೂ ಸ್ವಲ್ಪ ಇದ್ರ ಹತ್ರನೇ
ನಾವು ಎಲ್ಲಿ ಟಿಕೆಟ್ ತೊಗೊಂಡಿರ್ತೀವಿ ನೋಡಿ ಅಲ್ಲಿಗೇ ನಾವು ಹೋಗಬೇಕಿತ್ತು. ಇಲ್ಲಿ ತುಂಬ ಹುಲಿಗಳಿದೆ, ಒಂದೆರಡು ಹುಲಿಯಲ್ಲ, ಎಷ್ಟೊಂದು ಹುಲಿಗಳನ್ನ ಸಾಕಿದ್ದಾರೆ ಮಾತ್ರ.
ಸ್ಮೆಲ್ ಮಾತ್ರ ಜಾಸ್ತಿ ತಿರುಗ್ಬಿಡುತ್ತಲ್ಲ. ನಿನ್ ವಾಯ್ಸ್ ಏನ್ ಟ್ರೈನರ್ ವಾಯ್ಸ್ ತರ ಇದ್ದ.
ಆರಾಮಾಗಿ ಎಲ್ಲ ಓಡಾಡ್ಕೊಂಡಿದೆ. ಹಾಗೆ ಪುಟಾಣಿ ಹುಲಿಗಳು ಕೂಡ ತುಂಬ ಇದೆ ಅಂತೆ, ಅದು ಎಲ್ಲಿದೆ ಅಂತ ಗೊತ್ತಾಗಿಲ್ಲ ನಮಗೆ, ಅದೆಲ್ಲ ಕಾಣಿಸಿರ್ಲಿಲ್ಲ, ಒಳಗಡೆ ಎಲ್ಲೋ ಇಟ್ಟಿದ್ದಾರೆ ಅಂತ ಅನಿಸುತ್ತೆ.
ಬಾಯ್ ನೋಡು, ಫೋಟೋ ಹೆಂಗ್ ತೆಗಿತಲ್ಲ, ನೆಟ್ಟ ಕಾಣಿಸ್ತಾ
ಹಾಗೆ ಅಮ್ಮ ಹುಲಿಯೆಲ್ಲ ವಾಕ್ ಮಾಡ್ತಾ ಇತ್ತು.
ಅಲ್ಲಿ ವಾಕಿಂಗು, ಇಲ್ಲಿ ಸ್ಲೀಪಿಂಗು.
ಆಗ್ತಾನೆ ಮರಿ ಹಾಕಿರುವಂಥ ಹುಲಿಯೆಲ್ಲ ಮುಟ್ಟೋದಿಕ್ಕೆ ಅಂತ ಬಿಡಲ್ಲ, ಅದನ್ನ ಸಪ್ರೇಟಾಗಿ ಒಂದು ಕಡೆ ಇಟ್ಟಿರ್ತಾರೆ.
ಪಾಪ ಸುಸುಲೇ ಮಲ್ಕೊಳ್ಳವಲ್ಲ, ಕಾಲ್ ನೇತಾಡ್ಸ್ಕಸ್ ಮಲ್ಗಿದ. ಉಯ್, ಇದ್ರ ಸ್ಕಿನ್ನೇ ಬೇರೆ ತರ ಇದ್ದಲ್ಲ.
ಅದು ಒಳ್ಳೆ ರಾಜ ಇದ್ದಂಗಿತ್ತು.
ಹಾಯ್.
Hi tiger,
ಓಯ್ ಟೈಗರ್, ಟೈಗರ್ ಪುತ್ತರ್.
hello hello, ಈ ಕಡೆ ಸ್ವಲ್ಪ ತಿರುಗಿ, ಈ ಕಡೆ. ಹಲೋ,
ನಾವು ತಿರ್ಗೋಕಿಲ್ಲ ಹೇಳ್ತು,
ತಿರುಗಿ ಹೇಳೋದು ತಿರುಗಿ.
ತಿರುಗ್ಬಿಡುತ್ತಲ್ಲ. ನಿನ್ ವಾಯ್ಸ್ ಏನ್ ಟ್ರೈನರ್ ವಾಯ್ಸ್ ತರ ಇದ್ದ ಹೆಂಗೆ? ಬಾಯ್ ನೋಡು,
ಪೋಸ್ ಕೊಡ್ತಾ ಇದ್ದಾರೆ. ಫೋಟೋ ಬೇಕಾದ್ರೆ ತೆಕ್ಕೊಳ್ಳಿ ಅಂತ ಹೇಳಿ.
ಫೋಟೋ ಹೆಂಗ್ ತೆಗಿತಲ್ಲ, ನೆಟ್ಟಗೆ ಕಾಣಿಸ್ತಾ ಇಲ್ಲ. Oh my God, hello hello.
ಈಗೋಗೆಲ್ಲ swimming pool ಇಲ್ಲ.
ಇಲ್ಲ ಪಾಪ ಗೊತ್ತಿಲ್ಲ, ಸ್ಯಾಡ್.
ಅಲ್ಲೇ ನೀರು ಹಾಕಿದ್ದ, ಅಲ್ಲಿ ಆಚೆ ಮಸ್ತ್ ಇದ್ವು
ವಾಸನೆ
ಎಲ್ಲ ಟೈಗರ್ದ ರಾಶಿನೇ.
ಇದು ಫುಲ್ ಟೈಗರ್ ಪಾರ್ಕ್ ಇದು. ಯಾವ ಅನಿಮಲ್ಸ್ ಇಲ್ಲ, ಬರೀ ಟೈಗರ್. ಕೈಯ ಕಡ
ಅವಕ್ಕೆ ಸ್ವಲ್ಪ ಇದ್ದಾಗ ತೊಂದ್ರೆ ಇಲ್ಲ. ಅಲ್ಲ, ಅದು ಹೆಂಗೆ ಪೋಸ್ ಕೊಡ್ತಿದ್ ನೋಡೋದು ಮೇಲೆ ಮಲ್ಕೊಂಡು.
ತಡಿ, ಇದು ಕೇಜ್ ಹತ್ರ ಇಟ್ಕೊಂಡು ನೋಡ್ತೀನಿ.
ಇಲ್ಲೆಲ್ಲೂ ಯಾರು ಮುಟ್ಟೋ ಹಾಗಿಲ್ಲ, ಮುಟ್ಟಿದರೆ ಕರೆಂಟ್ ಶಾಕ್ ಹೊಡೆಯುತ್ತೆ. ಆಗಲೇ ಒಬ್ಬರಿಗೆ ಶಾಕ್ ಹೊಡೀತು ಅಲ್ಲಿ, ಶಾಕ್ ಹೊಡೆದು ಬೀಳೋದಿಕ್ಕಾಗಿದ್ರು ಅವರು. ಇಲ್ಲಿ ಶಾಕ್ ಹೊಡೆಯೋ ಥರನೇ ಇಟ್ಬಿಟ್ಟಿದ್ದಾರೆ. ಆ ಕಡೆಯಿಂದ ಹುಲಿ ಕೂಡ ಈ ಕಡೆ ಅಟ್ಯಾಕ್ ಮಾಡಬಾರ್ದು, ಈ ಕಡೆಯವರಿಂದ ಅದಕ್ಕೂ ಕೂಡ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ.
ನೋಡು, ಇಲ್ಲೊಂದಿದ್ದಲ್ಲ. ಹಾಯ್,
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ಅಂತೇಳಿ.
ನಿದ್ದೆ ಮಾಡ್ತಿದ್ದದು, ಕಣ್ಣು ಕಣ್ಣು ಮುಚ್ಕೊಂಡು.
ತುಂಬ ಸೆಕೆ ಇದೆ, ಅದಕ್ಕಾಗಿ ಆರಾಮಾಗಿ ನೀರಲ್ಲಿ ಕೂತ್ಕೊಂಡು
ಅಕ್ಕೋಕೆಲ್ಲ ಸ್ವಿಮ್ಮಿಂಗ್ ಪೂಲ್ ಇತ್ತು.
ಎಂಜಾಯ್ ಮಾಡ್ತಾ ಇದೆ.
ये भी फ्लेवर हो रहा है। तो करंट लग गयो। शॉक है, there is shock.
Shock.
Shock is there.
ಅದು ಹೆಂಗೆ ಎದುರ್ಸ್ಬಿಡ್ತು ಸಡನ್. ಅದು ಪಾಪ
लगे।
ಅಲ್ಲ, ಅದಕ್ಕೆಲ್ಲ ಶಾಕ್ ಹಾಕಿಟ್ರೆ
ಸೌಂಡ್ ಬರ್ತಾ ಇದ್ದೆ ನಾನು.
ಅಲ್ಲ, ಅದನ್ನ ತಕೊಳ್ಳೋದಕ್ಕೂ ಶಾಕ್ ಹೊಡಿತೀವಿ.
ಗಾಡಿ.
ಸಾರಿ ಬಡಿ, ಮನುಷ್ಯ ಸ್ವಲ್ಪ ಹಂಗೆ.
ಇದು ಅಮ್ಮ ಟೈಗರ್ ಮರಿ ಹಾಕೊಂಡು ಅದು. ಅಲ್ಲ, ಇದು ಗಂಡು, ಇದು ಗಂಡು, ಅದು ಗಂಡು.
ಎಷ್ಟು ಚಲೋ ಮಾಡಿ ಕೂತಿದ್ದು ನೋಡು.
ಸ್ವಿಮ್ಮಿಂಗ್ ಪೂಲ್ ಎಲ್ಲ ಆರಾಮ ಸೆಕೆ.
ಮತ್ತೆ ಇದೊಂದು ಮರಿ ಹಾಕೋದು.
ಅವಾಗ ಅರ್ತಿ ಕೂಗೆ ಟೈಗರ್ ತರ.
ಬುರ್ಬುರ್.
ಅದು ಯಾ ಟೈಗರ್?
ಗುರುಗುರು ಟೈಗರ್.
ಇದು ಓಡಾಡ್ತಿದ್ದಲ್ಲ. ಓಯ್.
ಸ್ಮಾಲೆಸ್ಟ್. ನ್ಯೂ ಬಾರ್ನ್ ಇದ್ರಲ್ಲ, ನ್ಯೂ ಬಾರ್ನ್ ಸೆಕ್ಷನ್ ಹಾಕಿದ್ರು.
ಓ, ಇದು ಚಂದಿದ್ದೆ. ಪಟ್ಟೆ ಪಟ್ಟೆ ನೋಡು, ಲಕ್ಸುರಿಯಸ್. ಇಲ್ಲಿ ಮೀಡಿಯಂ ಸೈಜ್ ಟೈಗರ್ಸ್ ಇದೆ ನೋಡಿ. ಅಬ್ಬಾ. ಓಯ್, ಇಲ್ಲೊಂದಿದ್ದು, ಎಲ್ಲೂ ಇಲ್ಲೊಂದು ಟೈಗರ್ಸ್. ಇದು ಎಷ್ಟು ದೊಡ್ಡದು ಗೊತ್ತಿಲ್ಲ. ಸುಸ್ತು ಹಾಕೊಂಡು ಮಲ್ಕೊಂಡಿದೆ. ಇಲ್ಲೂ ಒಂದು ಮರಿ. ರಾಜ. Welcome to Tiger Park. ತುಂಬ ದೊಡ್ಡ ಟೈಗರ್ ಪಾರ್ಕ್ ಇದು. ಟೈಗರ್ ಮೇ ಸ್ಪ್ರೇ ಅಡ. ಇಲ್ಲಿಂದ
ಅರೆ, ಮುಖ ಇಷ್ಟು ದೊಡ್ಡ.
ಇದು ಸ್ಮಾಲೆಸ್ಟ್ ಟೈಗರ್ ಅಲ್ಲ, ಸ್ಮಾಲ್ ಟೈಗರ್. ಸ್ಮಾಲೆಸ್ಟ್ ಎಲ್ಲಿ?
ಈಗ ನಮ್ಮನ್ನು ಗೇಟ್ ತೆಗೆದು ಒಳಗಡೆ ಬಿಟ್ಟರು. ಇಲ್ಲಿ ನಾವು 40 ನಿಮಿಷಗಳ ಕಾಲ ಇರ್ಬೋದು.
40 ನಿಮಿಷಗಳ ಕಾಲ ಫೋಟೋ ತೆಕ್ಕೋಬೋದು ಅಥವಾ ಅದನ್ನು ಮುಟ್ಬೋದು.
ಏನ್ ಚಂದಿದೆ ಮಾತ್ರ,
ಇವಾಗ ಒಳಗಡೆ ಬಂದ್ವಿ ನೋಡಿ. ಇಲ್ಲಿ ಒಂದು ರೌಂಡ್ ವಾಕೆಲ್ಲ ಮಾಡ್ಕೊಂಡು ಬಂದು ಮಲ್ಕೊಂತು.
ಗೊಂಬಿದ್ದಂಗೆ. ಅಲ್ಲೊಂದು Small, this smallest tiger. Okay. ನಾನು Arshina.
Too big, Anvi, too big.
ಇದೆಲ್ಲ ಟೈಗರ್ ಇದೆ ಶಾಪ್, ವರ್ಕ್ಶಾಪ್. ಟೈಗರ್ ಸಣ್ಣ ಸಣ್ಣ ಗೊಂಬೆ, ಟೈಗರ್ ಡ್ರೆಸ್ಸು. ಯಪ್ಪ, ಅದು ನೋಡಿ ಎಷ್ಟು ದೊಡ್ಡದಿದೆ. ಆ ಥರದೇ ಮುಟ್ಟಲ್ಲಿ ಹೋಗ್ತಿಲ್ಲ ಇವಾಗ ನಾವು. ಓ, ಕರೆಕ್ಟ್ ಅಲ್ಲ.
ಇವಾಗ ನಾವು ಇಲ್ಲಿ ಟಿಕೆಟ್ ತಗೊಳ್ತಾ ಇದ್ದೀವಿ. ಇಂಡಿಯನ್ ಕರೆನ್ಸಿ ಪ್ರಕಾರ ನಮಗೆ ಒಬ್ಬರಿಗೆ ಟಿಕೆಟಿಗೆ 2031 ರೂಪಾಯಿ ಆಗುತ್ತೆ, 2031 ರುಪೀಸ್ ಆಗುತ್ತೆ.
ಔಟ್ ಎಕ್ಸ್ಪೆನ್ಸಿವ್ ಅಲ್ಲ ಇದು. ಅಲ್ಲಿ ಒಂದಿಷ್ಟು ಜನ ಫೋಟೋ ತೆಗ್ಸ್ಕೊತಿದ್ರು.
ಟೈಗರ್ ಜೊತೆಗೆ ಸರಸಾಟ ನೋಡೋಣ, ನಾವು ಹೋಗೋಣ ಅಂದ್ಕೊಂಡಿದ್ದೀವಿ. ಏನು ಮಾಡೋದು, ಬೇರೆ ಇನ್ಸೂರೆನ್ಸ್ ಎಲ್ಲ ಇದೆ, ಏನಾದ್ರು ಮಾಡಿಬಿಟ್ರೆ ಅಂತ ಇನ್ಸೂರೆನ್ಸ್ ಕೂಡ ಇಟ್ಟಿದ್ದಾರೆ ಅವರು.
ಅಮ್ಮ ಬಿಗ್ ಟೈಗರ್, ಅಮ್ಮ ಬಿಗ್ ಟೈಗರ್ ಜೊತೆ.
ನೋಡೋಣ, ಬಿಗ್ ಟೈಗರೇ ಬೇಕು ಅಂದ್ಕೊಂಡಿದ್ದೀನಿ.
ನಾನು ಮತ್ತೆ ಅರ್ಷಿ ಸ್ಮಾಲೆಸ್ಟ್ ಟೈಗರ್ಗೆ ಹೋಗ್ತಾ ಇದೀವಿ, ಚಿಕ್ಕ ಮರಿ. ಅಮ್ಮ ಮತ್ತೆ ಅಪ್ಪ ದೊಡ್ಡ.
ಹೋಗೋದು ಹೋಗ್ತೀವಿ, ದೊಡ್ಡವ್ರ ಹತ್ರನೇ ಹೋಗೋಣ ಅಂತ.
ಸಣ್ಣದು ಮುಟ್ಟ ಮಜಾ ಆಯ್ತು, ಸಣ್ಣ ಮುದ್ ಮುದ್ದಾಗಿರ್ತಾವ.
ದೊಡ್ಡದು ಒಂಥರ ಮಜಾ. ಸಿಟಿ ಎಲ್ಲನೂ ಸಿಟಿಗೆಟ್ ತರ್ಸಿಟ್ರೆ ಕಷ್ಟ ಕಡೆಗೆ ನಾವು ಒಪ್ಪಲ್ಲಿ ಹೋದಾಗ.
ಸ್ಮಾಲೆಸ್ಟ್ ಟೈಗರ್ 2%.
ಆಮೇಲೆ ಕರೆಕ್ಟ್ ಅಂತಲ್ಲ ಅಂತ.
ಈಗೆಲ್ಲ ಶಾಂತವಾಗಿ ಕೂತ್ಕೊಂಡು ಕಡೆಗೆಲ್ಲ ಸಿಟ್ಟು ತರ್ಸಿಟ್ರೆ ಕಷ್ಟ.
ಎಷ್ಟಾಯ್ತು? 3060.
ಅಲ್ಲಿ ಎರಡು ಟೈಗರ್ ಇದ್ದು ನೋಡು, ಅಲ್ಲೊಂದಿದ್ದು ಎರಡು.
ಅಲ್ಲ, ಮುಡಲ್ ಬಿಡು, ಮುಟ್ಟಲ್ ಬಿಡು ನೋಡಿ.
ಮುಟುಲ್ ಬಿಡ್ತು. ಅದು ಟ್ರೈನಿಂಗ್ ಕೊಟ್ಟಿದ್ದು.
ಕಚ್ತಿಲ್ಲ ಪಕ್ಕ.
ಅದು ಎರಡು ಹಾರು ಬಂದ್ಬಿಟ್ರೆ ಒಂದೇ ಸಲ ಅಷ್ಟೇ. ಇವಾಗ ನಾನು ಹುಲಿನ ಮುಟ್ಟೋದಕ್ಕೆ ಹೋಗ್ತಾ ಇದ್ದೀನಿ. ನನಗೇನು ಭಯ ಅಂತ ಅನಿಸಿಲ್ಲ, ಆರಾಮಾಗಿ ಮುಟ್ಟಿದೆ. ಹಾಗೆಯೇ ಅದರ ಬೆನ್ನ ಮೇಲೆ ತಲೆ ಕೂಡ ಇಟ್ಕೊಂಡೆ. ಅದು ಸುಮ್ಮನೆ ಇತ್ತು. ಮೊದಲು ಒಂದು ಸರಿ ಬಂದು ಮುಟ್ಟಿ ಬೆನ್ನೆಲ್ಲ ಸವರ್ಬಿಟ್ಟು ಹೋಗಿದ್ದೆ. ಇವಾಗ ಟ್ರೈನರ್ ಕೂಡ ಇಲ್ಲ ಇಲ್ಲಿ, ಅವರು ಆ ಕಡೆ ಹೋಗಿದ್ದಾರೆ. ನಾನು ಬಂದು ಇಲ್ಲಿ ಧೈರ್ಯವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅದರ ಬೆನ್ನೆಲ್ಲ ಸವರಿದ್ದೆ, ಅದು ಖುಷಿಯಾಗಿತ್ತು, ಏನೂ ಮಾಡಲ್ಲ ಅನ್ನೋ ಧೈರ್ಯ ನನಗೂ ಕೂಡ ಇತ್ತು. ಹಸ್ಬೆಂಡ್ ಒಂದ್ಸರಿ ಬಂದುಬಿಟ್ಟು ಮುಟ್ಟೋದಕ್ಕೆ ಭಯ ಪಟ್ಕೊಂಡು ಹೋದರು. ಆಮೇಲೆ ನಾನು ಬಂದು ಮುಟ್ಟಿ ಮೈಯೆಲ್ಲ ಸವರಿದ ಮೇಲೆ ಅವರು ಕೂಡ ಬಂದು ಧೈರ್ಯವಾಗಿ ಮುಟ್ತಾ ಇದ್ದಾರೆ ಇವಾಗ.
ಹುಲಿ ನೋಡಿ ಒಂದ್ಸಾರಿ ಗರ್ಜನೆ ಮಾಡ್ತು ಅಲ್ವಾ, ಇಲ್ಲ ಅಂತಂದರೆ ಅದು ನಿಜ ಹುಲಿನೋ ಅಥವಾ ಡಾಲೋ ಅನ್ನೋದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅದು ಒಂದ್ಸರಿ ಗರ್ಜನೆ ಮಾಡಿದ್ದಕ್ಕೇ ಇದು ನಿಜವಾದಂಥ ಹುಲಿ ಅಂತ ಗೊತ್ತಾಗ್ತಿದೆ ಅಲ್ವಾ. ಸುಮಾರು ಹೊತ್ತು ಅಲ್ಲಿ ಒಳ್ಳೆ ಎಂಜಾಯ್ ಮಾಡಿದ್ವಿ ನಾವು. ನಾನು ಒಂದ್ಸರಿ ನಿಧಾನಕ್ಕೆ ಹುಲಿಯ ಬೆನ್ನಿನ ಮೇಲೆ ತಲೆ ಇಟ್ಕೊಂಡೆ. ಏನೋ ಒಂಥರ ಖುಷಿ ಅನ್ನಿಸ್ತು ಹುಲಿನ ಮುಟ್ಟಿರೋದು. ಅದು ನೋಡಿ ಎಷ್ಟು ಸುಮ್ಮನೆ ಕೂತ್ಕೊಂಡಿದೆ. ಇವಾಗ ಮಕ್ಕಳು ಹೋಗ್ತಾ ಇದ್ದಾರೆ ಚಿಕ್ಕ ಹುಲಿನ ಮುಟ್ಟೋದಿಕ್ಕೆ ಅಂತೇಳಿ.
Can we go inside?
ನೋಡೋಣ ಬನ್ನಿ. ಇದು ದೊಡ್ಡ ಹುಲಿ, ಇವಾಗ ಮಕ್ಕಳು ಮುಟ್ಟೋ ಹುಲಿ ನೋಡ್ಕೊಂಡು ಬರೋಣ. ಅಲ್ಲಿ ಒಳಗಡೆ ನಮಗೆ ಬಿಡ್ತಿಲ್ಲ, ನಾವು ಆಚೆ ಬಂದ ಮೇಲೇ ಅವ್ರು ಒಳಗಡೆ ಹೋಗಿರೋದು. ಇವಾಗ ಖುಷಿ ಮತ್ತು ಆರುಷಿ ಇಬ್ಬರು ಕೂಡ ಒಳಗಡೆ ಹೋಗ್ತಾ ಇದ್ದಾರೆ. ನೋಡಿ ಇಲ್ಲಿ ಮಲ್ಕೊಂಡಿದೆ. ಇದಕ್ಕೆ 4 ತಿಂಗಳಾಯ್ತಂತೆ ಈ ಮರಿ ಹುಲಿಗೆ. ಆರಾಮಾಗಿ ಮಲ್ಕೊಂಡಿದೆ. ಖುಷಿ ಇಲ್ಲಿ ಅದರ ಹೊಟ್ಟೆನ ಮುಟ್ತಾ ಇದ್ದಾಳೆ, ಹೊಟ್ಟೆನ ಸವರ್ಕೊಡ್ತಾ ಇದ್ದಾಳೆ. ಅದು ನೋಡಿ ಕಾಲೆಲ್ಲ ಮೇಲ್ ಮಾಡ್ಕೊಂಡು ಮಲ್ಕೊಂಡಿದೆ. ಹಾಗೆ ಇಲ್ಲಿ ಆರುಷಿ ಕೂಡ ಅದನ್ನ ಮುಟ್ತಾ ಇದ್ದಾಳೆ. ಇಬ್ಬರು ಕೂಡ ಹುಲಿನ ಮುಟ್ಟಿ ಎಂಜಾಯ್ ಮಾಡ್ತಾ ಇದ್ದಾರೆ.
You can touch.
ಅದರ ಬಾಲ ಎಲ್ಲ ಮುಟ್ತಾ ಇದ್ದಾರೆ.
ಕಾಲೆಲ್ಲ ನೋಡಿ ಹೆಂಗಿದ್ದೋಳಿ, ಎಷ್ಟು ಚಂದಿದ್ದು.
Be careful นะ
Make it play, no? Play.
Huh?
Play, play with it.
No.
No, no, you.
Danger. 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 For you ด้วย Hey, the place small, play hard.
How old is it?
4 months.
4 months. Its parents are here? Parents.
Yeah.
ಮಕ್ಕಳು ಕೂಡ ಚಿಕ್ಕ ಹುಲಿ ಜೊತೆಗೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದರು. ನೋಡೋದಕ್ಕೆ ಚಿಕ್ಕದಾಗಿರಲಿಲ್ಲ, ಅದನ್ನು ಕೂಡ ದೊಡ್ಡದಾಗೆ ಕಾಣಿಸ್ತಾ ಇತ್ತು. ನೋಡಿ ಇಲ್ಲೊಂದು ಹುಲಿನ, ಅದಕ್ಕೆ ಹಸಿವೆ ಆಗಿಬಿಟ್ಟಿದೆ ಏನೋ ಪಾಪ. ಅದೆಲ್ಲ ಕಚ್ಚಿ ಕಚ್ಚಿ ಕಡಿತಾ ಇದೆ ಟೇಬಲ್ನ. ನೋಡಿ ಟೇಬಲ್ ಕೆಳಗಡೆ ಹೋಗೋದು, ಅಲ್ಲಿ ಟೇಬಲ್ ಕಚ್ಚೋದು, ಮೇಲೆ ಬಂದು ಕಚ್ಚೋದೆಲ್ಲ ಮಾಡ್ತಾ ಇದೆ ಅದು.
ಈ ಎರಡು ಟೈಗರ್ ನೋಡಿ, ಒಂದರ ಮೇಲೆ ಒಂದು ಹತ್ಕೊಂಡ್ಬಿಟ್ಟು ಒಂದನ್ನೊಂದು ನೆಕ್ಕಿ ಕ್ಲೀನ್ ಮಾಡಿಕೊಡ್ತಾ ಇದೆ ಅದರ ಮೈಯನ್ನು. ಬೆಕ್ಕು ಒಂದಕ್ಕೊಂದು ನೆಕ್ ಕೊಡುತ್ತಲ್ಲ, ಅದೇ ಥರ ಅದರ ನಾಲಿಗೆಯಿಂದ ಕ್ಲೀನ್ ಮಾಡ್ತಾ ಇದೆ.
ಕೂದಲು ಫುಲ್ ಹಾಳಾಕೊಂಡಿದೆ ಅಂತ ಒಂದು ಬನ್ ಕಟ್ಕೊಂಡಿದ್ದೆ. ಫುಲ್ ಎಲ್ಲ ಉಪ್ಪು ನೀರಾಗಿ ತಲೆ ಎಲ್ಲ ಇದಾಗ್ಬಿಟ್ಟಿದೆ. ನಮ್ಮದು ಟೈಗರ್ ಪಾರ್ಕ್ ಕೂಡ ಕಂಪ್ಲೀಟ್ ಆಯಿತು, ತುಂಬ ಚೆನ್ನಾಗಿತ್ತು. ಆ ವಿಡಿಯೋಸ್ ಎಲ್ಲ ನೀವು ನೋಡಿ, ನೀವು ಕೂಡ ಟೈಗರ್ ಪಾರ್ಕನ್ನು ನೋಡ್ಕೊ ಬಂದರೆ. ಚಿಕ್ಕದಂತೂ ನಂಗೆ ತುಂಬಾ ಇಷ್ಟ ಆಯಿತು. ದೊಡ್ಡದು ನಾವು ನೋಡಿರಲಿಲ್ಲ, ಅಂದರೆ ಮುಟ್ಟಕ್ಕಾಗಲಿಲ್ಲ. ಅಪ್ಪ ಅಮ್ಮ ನೋಡ್ಕೊ ಬಂದಿದ್ದಾರೆ. ಆ ವಿಡಿಯೋ ನಾನು ಕೂಡ ನೋಡಬೇಕು, ನೀವು ಕೂಡ.
ಇವಾಗ ಟೈಗರ್ ಪಾರ್ಕಿಗೆ ಹೋಗಿ ಬಂದ್ವಿ, ತುಂಬ ಚೆನ್ನಾಗಿತ್ತು. ಟೈಗರ್ ನೋಡಿ ತುಂಬಾ ಖುಷಿ ಆಯಿತು ಮಾತ್ರ. ಹತ್ತಿರದಿಂದ ಮುಟ್ಟೋದಕ್ಕೆ ಸಿಕ್ಕಿತ್ತು, ತುಂಬ ಖುಷಿ ಆಯಿತು. ಹಸ್ಬೆಂಡ್ ಮತ್ತು ನಾನು ಒಂದು ಕಡೆ ದೊಡ್ಡ ಟೈಗರ್ ಹತ್ರ ಹೋಗಿದ್ವಿ. ಖುಷಿ ಮತ್ತು ಆರುಷಿ ಚಿಕ್ಕ ಟೈಗರ್ ಹತ್ರ ಹೋಗಿದ್ರು.
ಚಿಕ್ಕದು ಅಂದ್ರೆ ರಾಶಿ ಚಿಕ್ಕದಾಗಿತ್ತು, ಎತ್ಕೊಂಬಲ್ಲ.
ಅದು ಸ್ಮಾಲ್ ಅಲ್ಲ, ಅದು ಸ್ಮಾಲೆಸ್ಟ್. ಅರೆ ರಾಶಿ ದೊಡ್ಡಕ್ಕಿತ್ತು.
ಇವತ್ತಿನ ಈ ವ್ಲಾಗ್ ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗೇ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನೀವು ಕೂಡ ನಮ್ಮ ಜೊತೆಗೆ ಟೈಗರ್ನ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಈ ವಿಡಿಯೋನ ನೋಡಿದರೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.